ಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೇಳನೇ ಜನ್ಮೋತ್ಸವದ ಮತ್ತು ಅವರ ಜಯಂತಿಯ ಶುಭಾಶಯಗಳು. ಹಾಗೆ ನಮ್ಮ ಆಟೋ ಯೂನಿಯನ್ ಸಂಘದಿಂದ ಶ್ರೀರಾಮಣ್ಣ ಅವರು ಕಳೆದ ನಾಲ್ಕು ವರ್ಷದಿಂದ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದಾರೆ. ಇದರ ಹಿಂದೆ ಕನ್ನಡ ರಾಜ್ಯೋತ್ಸವ ದಿನ ಕಳೆದ ಮೂರು ವರ್ಷದಿಂದ ಕೂಡ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ರು. ಈ ಬಾರಿ ಕನಕ ಜಯಂತಿ ಅಂತೆ ಮಾಡಬೇಕು, ಇದೇ ತಿಂಗಳು ಕನಕ ಜಯಂತಿ ಬಂದಿರೋ ಕಾರಣದಿಂದ ನಾನು ಈ ಕಾರ್ಯಕ್ರಮವನ್ನ ಈ ತಿಂಗಳಲ್ಲಿ ಮಾಡುವಂತ ವ್ಯವಸ್ಥೆ ಮಾಡ್ಕೊಂಡಿದ್ದೀನಿ ಅಂತೇಳಿ ನಮ್ಮ ಈ ಭಾಗದ ಜನಪ್ರಿಯ ನಾಯಕರು, ಸಮಾಜ ಸೇವಕರು, ಜೆ ಡಿ ಎಸ್ನ ಅಗ್ರ ನಾಯಕರಾದಂಥ ಸಿ ಎಂ ಆರ್ ಶ್ರೀನಾಥನ್ ಅವರನ್ನ ಕಳೆದ ಮೂರು ವರ್ಷಗಳಿಂದ ಕೂಡ ಆರೈಸ್ತಾ ಈಗ ನಾಲ್ಕನೇ ವರ್ಷದ ಕೂಡ ಕರೆದು ಸತತವಾಗಿ ಅವರನ್ನ ಪ್ರೀತಿ ವಿಶ್ವಾಸದಲ್ಲಿ ಇಟ್ಕೊಂಡು ನಮ್ಮನ್ನ ಕರೆದಂತ ಅವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಭಾಗದ ನಗರಸಭಾ ಸದಸ್ಯರು, ಸಮಾಜದ ನಾಯಕರು ಆದಂತ ಪ್ರಸಾದ್ ಬಾಬಣ್ಣ ಅವರು ಕೂಡ ಈ ಕಾರ್ಯಕ್ರಮದ ಆಗಮಿಸಿದ್ದಾರೆ. ಅವ್ರನ್ನು ಕೂಡ ಆದರದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಜಯ ಕರ್ನಾಟಕದ ಜಿಲ್ಲಾ ಅಧ್ಯಕ್ಷರು, ಭುವನೇಶ್ವರಿ ಕನ್ನಡ ಸಂಘದ ನಿರಂತರ ಅಧ್ಯಕ್ಷರಾದಂತ ಗೆಳೆಯ ತ್ಯಾಗರಾಜ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅಂತ ಹೇಳಿ
ಕೆ ಆರ್ ತ್ಯಾಗರಾಜ್ ಅವರನ್ನು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ನಿವೃತ್ತಿ ಎ ಎಸ್ ಎ ಅಂತ ರವೀಂದ್ರನಾಥ್ ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಆಗಮಿಸಿರತಕ್ಕಂತ ಎಲ್ಲ ಗೆಳೆಯರು, ಮಿತ್ರರು ಎಲ್ಲರೂ ಕೂಡ ಆಗಮಿಸಿರಿ. ತಮ್ಗೆಲ್ಲರೂ ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಮ್ಮ ಭಾರತ್ ಭಾರತ್ ಸೇವಾ ದಳದ ಜಿಲ್ಲಾಧ್ಯಕ್ಷರು ಹಾಗೂ ರೋಟರಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಸುಧಾಕರ್ ಅವರು ಆಗಮಿಸಿದ್ದಾರೆ.
ಸ್ವಲ್ಪ ಸರ್.
ಅವ್ರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಗಳನ್ನ ತಿಳಿಸಿದಂತ ಸಿ ಎಂ ಆರ್ ಶ್ರೀನಾಥನ್ ಅವರಿಗೆ ಧನ್ಯವಾದಗಳು. ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಜಯ ಕರ್ನಾಟಕದ ಜಿಲ್ಲಾಧ್ಯಕ್ಷರಂತ ಕೆ ಆರ್ ತ್ಯಾಗರಾಜ್ ಅವರು ಎರಡು ಹಿತನುಡಿ ನುಡಿಬೇಕಂತ ವಿನಂತಿ ಮಾಡ್ತೀನಿ.
ಮೊದಲಿಗೆ ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿಯ ಶುಭಾಶಯಗಳು ವತಿಯಿಂದ ಆಚರಣೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಶುಭವಾಗಲಿ. ಕುಲ ಕುಲವೆಂದು ಒಡೆದಾಡದಿರಿ ನೀವು, ನಿಮ್ಮ ಕುಲದ ನೆಲೆಯ ಏನಾದರೂ ಬಲ್ಲಿರ ಅಂತೇಳಿ ನಮ್ಮ ದಾಸಶ್ರೇಷ್ಠ ಭಕ್ತ ಕನಕದಾಸರು ಹೇಳಿರುವ ಹಾಗೆ ಇವತ್ತು ಭಕ್ತ ಕನಕದಾಸರು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮತ್ತೆ ಈ ಒಂದು ಶ್ರೀರಾಮ್ರವ್ರಿಗೆ ಸಕಲ ಆರೋಗ್ಯ ಭಾಗ್ಯಗಳನ್ನು ಆ ಭಗವಂತ ನೀಡಲಿ, ಮತ್ತಷ್ಟು ಇದೇ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಶುಭವನ್ನು ಹಾರೈಸ್ತಾ ಇದ್ದೀನಿ.